ಶ್ರೀಮದ್ ಭಗವದ್ಗೀತೆ ಮೊದಲನೆಯ ಅಧ್ಯಾಯ ಅರ್ಜುನ ವಿಷಾದ ಯೋಗ. ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರ ಪ್ರಹರಣಾಃ ಸರ್ವೇ ಯುದ್ಧ ವಿಶಾರದಾಃ. ಇದು ಭಗವದ್ಗೀತೆಯ ಒಂಬತ್ತನೇ ಶ್ಲೋಕವಾಗಿದೆ. ತನ್ನ ಸೇನೆಯ ಪ್ರಮುಖ ನಾಯಕರನ್ನು ಹೆಸರಿಸಿದ ನಂತರ ದುರ್ಯೋಧನನು ತನ್ನ ಕಡೆಗೆ ನಿಂತಿರುವ ಇತರ ಅಸಂಖ್ಯಾತ ಶೂರ ಯೋಧರ ಬಗ್ಗೆ ದ್ರೋಣಾಚಾರ್ಯರಿಗೆ ತಿಳಿಸುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ: ಅನ್ಯೇ ಚ ಬಹವಃ ಶೂರಾಃ, ಮತ್ತು ಇನ್ನೂ ಅನೇಕ ಶೂರರಾದವರು. ಮದರ್ಥೇ ತ್ಯಕ್ತಜೀವಿತಾಃ, ನನ್ನ ಸಲುವಾಗಿ ತಮ್ಮ ಜೀವವನ್ನೇ ತ್ಯಾಗ ಮಾಡಲು ಸಿದ್ಧರಾದವರು. ನಾನಾ ಶಸ್ತ್ರ ಪ್ರಹರಣಾಃ, ವಿವಿಧ ಬಗೆಯ ಶಸ್ತ್ರಾಸ್ತ್ರಗಳನ್ನು ಹೊಂದಿದವರು. ಸರ್ವೇ ಯುದ್ಧವಿಶಾರದಾಃ, ಎಲ್ಲರೂ ಯುದ್ಧದಲ್ಲಿ ನಿಪುಣರು ಅಥವಾ ಪರಿಣಿತರು. ದುರ್ಯೋಧನನು ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ, ಮತ್ತು ಇನ್ನೂ ಅನೇಕ ಶೂರ ಯೋಧರಿದ್ದಾರೆ. ಅವರೆಲ್ಲರೂ ನನಗೋಸ್ಕರ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧರಿದ್ದಾರೆ. ಅವರೆಲ್ಲರೂ ವಿವಿಧ ಶಸ್ತ್ರಾಸ್ತ್ರಗಳನ್ನು ಬಳಸುವಲ್ಲಿ ನಿಪುಣರು ಮತ್ತು ಯುದ್ಧದಲ್ಲಿ ವಿಜಯವನ್ನು ತರಬಲ್ಲಂತಹ ಮಹಾಯೋಧರು. ಈ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಬೃಹತ್ ಸೇನೆಯನ್ನು ಮತ್ತು ಅಲ್ಲಿರುವ ಯೋಧರ ದೃಢ ಸಂಕಲ್ಪವನ್ನು ಎತ್ತಿ ತೋರಿಸಲು ಪ್ರಯತ್ನಿಸುತ್ತಾನೆ. ಹೆಸರಿಸಲಾದ ಪ್ರಮುಖ ನಾಯಕರಲ್ಲದೆ ಅಸಂಖ್ಯಾತ ಸಾಮಾನ್ಯ ಸೈನಿಕರು ಕೂಡ ಯುದ್ಧದಲ್ಲಿ ಸಮರ್ಥರು ಮತ್ತು ಅವನಿಗಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧರಾಗಿದ್ದಾರೆ ಎಂಬುದನ್ನು ದುರ್ಯೋಧನ ಸ್ಪಷ್ಟಪಡಿಸುತ್ತಾನೆ. ಮದರ್ಥೇ ತ್ಯಕ್ತಜೀವಿತಾಃ ಎಂಬ ಪದಗಳು ದುರ್ಯೋಧನನ ಅಹಂಕಾರ ಮತ್ತು ತನ್ನ ಸೈನಿಕರ ಮೇಲಿನ ಸಂಪೂರ್ಣ ಹಿಡಿತವನ್ನು ಸೂಚಿಸುತ್ತವೆ. ಈ ಮಾತುಗಳು ದ್ರೋಣಾಚಾರ್ಯರಿಗೆ ತಮ್ಮ ಸೇನೆಯ ಬಲ ಮತ್ತು ಯುದ್ಧದ ಸಂಕಲ್ಪದ ಬಗ್ಗೆ ಸಂಪೂರ್ಣ ಭರವಸೆ ನೀಡುವ ದುರ್ಯೋಧನನ ಪ್ರಯತ್ನದ ಭಾಗವಾಗಿದೆ.